ದಯೆಂದು ಕೆಂಡ ನಮ್ಮ ಮಾತೆರ್ನಲ ಮಾತೆರ್ಲ ಒಂಜೆ ಎಂದು ಪನ್ಪುನಂಚಿನ ಒಂಜಿ ಸಂದೇಶ ಸಾರ್ನಂಚಿನ ಒಂಜಿ ವ್ಯವಸ್ಥೆ. ಪ್ರಾಯಶಃ ಈ ಸಹಕಾರಿ ಕ್ಷೇತ್ರಡ್ ಆಯ ಆ ಜಾತಿ ಈ ಜಾತಿ ಆಯ ಎಂದು ಧರ್ಮ ಆ ಧರ್ಮ ಅಂತೂ ಒಂದೇ ಮಾತೆರೆಗಳ ಲೋನ್ ಕೊಡ್ತಾರ ತಣ್ಣೀರು ಮಾತೆರೆಗಳ ಡೆಪಾಸಿಟ್ ತಂದರತ. ಅಂಚನೆ ಈ ದೇಶಡ್ ಇಪ್ಪುನಕ್ಲೇನು ಮಾತೆರೆಲ್ಲ ಭಾರತೀಯರೆಂದು ಯೋಚನೆ ಮಲ್ತದೆ. ಈ ದೇಶಡ್ ಪುನಚಿನ್ನ ನರೇಂದ್ರ ಮೋದಿಯರ್ನ ಸರ್ಕಾರ ಆಡಳಿತನ ಮಲ್ತೊಂದು ಪುನು ನಮ್ಮ ಮಾತೆರ್ಲ ಒಂಜಾದಿತ್ತಂದಾಣ ಮಾತ್ರ ಸೂಪರ್ ಪವರ್ ಭಾರತ ನಿರ್ಮಾಣ ಪುನು. ಎಂಚ ಜಗತ್ತಿಡು ರಷ್ಯಾ ಉಕ್ರೇನ್ ಯುದ್ಧ ಅನಗ ಏರೇನ್ ಲೆತ್ತಿನ ಅಮೆರಿಕದ ಅಧ್ಯಕ್ಷನ್ ಲೆತ್ತಿನತ್ತು ಭಾರತದ ನರೇಂದ್ರ ಮೋದಿಯರೇ ಈರ್ಬಲೆ ಈರು ಯುದ್ಧ ಉಂತಲೆ ಎಂದು ಪಂಡದು ಉಕ್ರೇನ್ ಅಧ್ಯಕ್ಷರ್ಲ ಮನವಿ ಮಲ್ತನ ದಯನ್ ಬಂಡ ಭಾರತ ಆತ super power. Palestine Iran Palestine Israel ಯುದ್ಧ ಅನಗ ಅತಂದಾಂಡ ಗಾಜಾ ಪಟ್ಟಿದ ಯುದ್ಧ ಅನಗ ಅಕಲ್ಲ ಕೇನ್ ಏರೇನು ಕೆಂಡ ನರೇಂದ್ರ ಮೋದಿಯರ ಈರ್ ಬಲೆ ಈರ್ ಬತ್ತ ನಾನು ಮಾತ್ರ ಒಂದು ಯುದ್ಧ ಉಂಟು. ಇನಿ ಅಮೆರಿಕದ ಅಧ್ಯಕ್ಷರ್ಲ ಅಮೆರಿಕದ ದಾದಾಲ ಒಂಜಿ ನಿರ್ಧಾರ ದೆತೊಂದಾಂಡ ಯೋಚನೆ ಮಲ್ಪುನು ಏರೇನು ಕೇನುನು ಏರೇನು ಕೆಂಡ ನಮಕ್ಕೆ ಹೆಮ್ಮೆ ಅವಡು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಕೇಂದ್ರ ಅಮೆರಿಕದ ಆಡಳಿತ ಮಲ್ಪುನಂಚಿನ ಸ್ಥಿತಿ ನಿರ್ಮಾಣ ಆತನಂದಾಂಡ ಪ್ರಾಯಶಃ ನಮ್ಮ ಮಾತೆಲ್ಲ ಹೆಮ್ಮೆ ಬರಡು ಅಂಚಿತ್ನ ದೇಶದ ನಮಲ್ಲ ಅಂಚಿತ್ನ ಪ್ರಧಾನಿ ನಮ್ಮ ಪಡೆತಾನ್ ಪನ್ಪುನಂಚಿತ್ನ ಆ ಒಂಜಿ ಸಚ್ಚಿಂತನೆ ನಮ್ಮ ಇತ್ತಂದಾಂಡ 2030ಗೂ ಭಾರತ ಸೂಪರ್ ಪವರ್ ದೇಶ ಆಪುಂಡು.